ಮರಗುದಾತ ಮನದಲ್ಲಿ, ಕೈ ಮುಗಿತೀನಿ ಮದವಿಗೆ ಬಾರೋ ಅನತೀತೋ. ಲವ್ವ ಆತೋ ಲಪಡ್ ಆತೋ ಮೊನ್ನೆ ಯಾಕೆ ಮದುವೆ ಆತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನತೀತೋ.
ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕುಲಗೇಡಿ, ಹತ್ತ ಬಡದಾದಂಗ ಗುಬ್ಬಿ ಮನಿ ಹುಡಿ ಪುಡಿ.
ಅಲಲಲಲಲ.
ಅರರರರ. ಪದ ಹಾಡಿದ್ರೆ ಗುಬ್ಬಿ ಮಕ್ಕಳ ಒಳಗೆ ಹೋದಂಗಾಗಿರ್ಬೇಕು. ತಾಯಿ ಮಗನ ದೈವ ಅಂತ
ಗುಬ್ಬಿ ಮನೆ ಪುಡಿ ಪುಡಿ ಎಂತಾದ ಬಂದಿನಪ್ಪ ಬೇಡಿ. ಓ ತಾಯಿ ಸುರವನ ಹೊಟ್ಟಾಗ ಬಿದ್ದಂಗ ಬೆಂಕಿ ಕಿಡಿ. ಆ ಬೋರ್ಯಾಡಿ ಚೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ. ಅತ್ತ ಬಡದ ಆದಂಗ ಗುಬ್ಬಿ ಮನೆ ಪುಡಿ ಪುಡಿ.
ಹತ್ತ ಬಡದು ಆದಂಗ
ಗುಬ್ಬಿ ಮನೆ ಪುಡಿ ಪುಡಿ.
ಬಂದಪ್ಪ ಬೇಡಿ
ಶಿವನೇ.
ಊರವನ
ಹೊಟ್ಟೆಗ ಬಿದ್ದಂಗ ಬೆಂಕಿ ಕಿಡಿ. ಆ ಬೋರಾಡಿ ಚೀರಾಡಿ
ಅಳತಳ ತಾಯಿ ದುಃಖ ಮಾಡಿ,
ಹಡದಿ ಹೊತ್ತ ಹಡದ ಮಗನ
ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕೊಲಗಾಡಿ, ಅತ್ತ ಬಡದಾದಂಗ ಗುಬ್ಬಿ ಮನೆ ಪುಡಿ ಪುಡಿ. ಬಂದಿನಪ್ಪ ಬೇಡಿ. ಓ ತಾಯಿ ಸುರವನ ಹೊಟ್ಟಾಗ ಬಿದ್ದಂಗ ಬೆಂಕಿ ಕಿಡಿ. ಬೋರ್ಯಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಲಗೇಡಿ
ತಾದು ಬಂದಿನ ಮಗೇಡಿ.
ಬಂದದ ಮಗ ಬೇಡಿ
ಓ ತಾಯಿ ಸುರವನ ಹೊಟ್ಟಾಗ
ತಾಯಿ ಸುರನ
ಹೊಟ್ಟಾಗ ಬಿದ್ದಂಗ ಬೆಂಕಿ ಕಿಡಿ.
ಆ
ಬೋರ್ಯಾಡಿ ಬೋರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ
ಹೌದಾ? ಹರಕೆ ಹೊತ್ತ
ಹಡದ ಮಗನ ಮುಖ ನೋಡಿ.
ಶಿವನ ಮುಂದೆ ತಪ ಮಾಡಿ ವಂಜಿತನ ವರಬೇಡಿ. ಏ ಬಟ್ಟ ಹಿಡದ ಫಲ ಸಂತಾನ ಪರಿ ಪರಿದಿಂದ ಬೇಡಿ.
ತಾನ
ಏ ಜಗ ಬೆಳಗು ಮಗ ಹುಟ್ಟಿ ಬರ್ತನಂತ ಕೇಳಿ, ಜಗ ಬೆಳಗು ಮಗ ಹುಡ್ತಾನಂತ ಹೇಳಿ ಶಿವ ಮಾತಾಡಿ.
ಕೊಡಿ ಮಗ ಹುಟ್ಟಿ
ಏ ಆನಂದದಲ್ಲಿ ಅಲ್ಲಿ ತೇಲಾಡಿ.
ಗಾಡಿ
ಓ ತಾಯಿ ಸುರನ ಹೊಟ್ಟಾಗ ಬೀರನ ಮೋಡೆ.
ಬೆಂಕಿ
ಹಾ ಲವ್ವಾತೋ ಲಪಡಾತೋ ಮನ್ನಿಯಾಕೆ ಮದುವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತೀತೋ.
ಲಪಡ್ ಆತೋ ಮನ್ನಿ ಯಾಕೆ ಮದುವಾತೋ ಗಿತ್ತಿನಿ ಮದುವೆಗೆ ಬಾರೋ ಅನತೀತೋ.
ತಾಯಿ ಮಗನು ಅಗಲಿಸಿದ ಅಣ್ಣ ಅಂತ ಕುಲಗೇಡಿ ಬಂದ ಬಳದು ಬಂದ ಗುಬ್ಬಿ ಮನೆ ಪುಡಿ ಪುಡಿ ಎಂತದ ಬಂದ
ಓಹೋ ಬಡದು ತಾಯಿ ಮಗನ ಕೈಯಂತ ಕೋಡಿ ಸೂರಮನ ಹೊಟ್ಯಾಗ ಬಿದ್ದಂಗಾಗ್ಯದ ಬೆಂಕಿ ಕಿಡಿ.
ಬೆಂಕಿ ಕಿಡಿ. ಬೋರ್ಯಾಡಿ ಬೋರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ ಹಡದ ಮಗನ ಮುಖ ನೋಡಿ.
ಹರಕೆ ಹೊತ್ತ ಹಡದ ಮಗನ ಮುಖ
ಆ ಶಿವನ ಮುಂದ ಶರ್ಗ್ವಾಡಿ ಒಂಟಗಲಿಲೆ ತಪ ಮಾಡಿ.
ಮಾಡಿ. ಹೌದು.
ಬಟ್ಟ ಗಿಡದ ಫಲ ಸಂತಾನ ಪರಿ ಪರಿದಿಂದ ಬೇಡಿ. ಏ ಜಗ ಬೆಳಗು ಮಗ ಹುಡ್ತಾನಂತ ಹೇಳಿದಾನ ಮಾತಾಡಿ. ನಿನ್ನ ಹೊಟ್ಯಾಗ ಹುಟ್ಟಿ ಬರ್ತಾನ ಭಕ್ತಿದಿಂದ ಮಾತಾಡಿ.
ಹೌದು.
ಆ ಆನಂದದ ಅಲ್ಲಿ ಅಲ್ಲಿ ತೇಲಾಡಿ. ಓ ತಾಯಿ ಸುರವನ ಹೊಟ್ಯಾಗ ಬೀರನ ಮೂಡಿ. ಆ ಬೋರಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಅಂತ ಕುಣಗೇಡಿ ಹತ್ತ ಬಡದು ಆಗಿಸಿದ ಗುಬ್ಬಿ ಮನೆ ಪುಡಿ ಪುಡಿ ಎಂತದು ಬಂದ ಬೇಡಿ ಸೂರವನ ಹೊಟ್ಟೆಗ ಬೆಂಕಿಗೆ ಬೀಡಿ.
ಆಗ್ಯದ ಬೆಂಕಿ.
ಆ
ಬೋರಾಡಿ ಬೋರಾಡಿ ಅಳತಳ ತಾಯಿ ದುಃಖ ಮಾಡಿ ಅಕ್ಕಿ ಹೊತ್ತ ಮಗನ ಮುಖ ನೋಡಿ.
ಮಗನ
ಲವ ಮಾಸ ತುಂಬಿ ಬೀರನ ಭವಕ ಹುಟ್ಟಿ ಬಂದೋ ಗಡಿ.
ತಕ್ಕನ ತಕ್ಕನ ತತ್ತ ತಾಕದಿನ ತಾಕದಿನ ಹೋ.
ಆ ಸೂಲಗೆ ತೆರಿಗೊದ್ದು ಎಲವ ಮುರದ ಮಾಡ್ಯಾನ ಪುಡಿ ಪುಡಿ.
ಹೌದು.
ಏ ಸತ್ಯ ನೆಲದ ಸೂಲಗೆತ್ತರು ಗೌಡನ ಮನೆಗೆ ಹೋಗ್ಯಾರ ಓಡಿ. ಕಳವಿ ನಾರಾಯಣ ಗೌಡಾಗ ಹೇಳತಾರ ಚಾಡಿ. ನಾರಾಯಣ ಗೌಡ ಮಾರಿ ಸಣ್ಣ ಮಾಡಿ. ಓ ಜ್ಯೋತಿಷಾಗಿ ಹೊಂಟೋ ಸೂರವನ ಮನಿ ಕಾಡೆ. ಲವ್ವ ಆತೋ ಲಪಡಾತೋ ಮನ್ನಿ ಯಾಕೆ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನತಿತ್ತೋ.
ಲಪಡ
ತಾಯಿ ಮಗ ಅಗಲಿ ಅಣ್ಣ ಅಂತ ಗುಣಗೇಡಿ
ಕುಲಗಡಿ ಹದ ಬಡದು ಆದಂಗ ಗುಬ್ಬಿ ಮನೆ ಪುಡಿ ಪುಡಿ ಎಂತದು ಬಂದೆಲ್ಲವ ಬೇಡಿ.
ಎಂತದು ಬಂದ ಬೇಡಿ ತಾಯಿ ಹೊಟ್ಯಾಗ ಬಿದ್ದಂಗ ಬೆಂಕಿ ಕಿಡಿ.
ಸೂರವನ
ಆ ಬೋರಾಡಿ ಚೀರಾಡಿ
ಬೋರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಆ ಚಂದನಗಿರಿ ಪುರವೆಲ್ಲ ಖುಷಿನ ನೋಡಿ ಮುತ್ತಾಡಿ.
ಹೌದು. ಹೌದು.
ಆ ಹೊನ್ನ ಹೊತ್ತಿಲ ಅಂಗಲ ಪದ್ಮ ಬೀರನಗ ಬಂಗಾರ ಜಡಿ.
ಯಾವಾಗಿ ಹೌದು.
ತೊಟ್ಟಿಲ ಕಾರ್ಯ ನಡೆಸ್ಯಾರ ರೈತರ ನೆರೆಲ್ಲ ಕೂಡಿ, ಬಂಗಾರ ತೊಟ್ಟಿಲ ಕಟ್ಟ್ಯಾರ ಬೆಳ್ಳಿ ಹಗ್ಗ ಮಾಡಿ ಎಂದು ಜೋಗಳ ಹಾಡಿ, ಓ ವೀರಣ್ಣಂದು ಹೆಸರ ಇಟ್ಟರು ಹಾಡಿ.
ಹಕ್ಕ ಮಾಡಿ ಪಾಡಿ
ಗೋರ್ಯಾಡಿ ಚೀರಾಡಿ ಅಳತಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಚೀರಾಡಿ ಅಳತಳ ತಾಯಿ ಹಡದ ಮಗನ ಮುಖ ನೋಡಿ.
ಆಯ್ ಮಗನ ಅಗಲಿಸಿದ ಅಣ್ಣ ಎಂತ ಕುಣಿಗಾಡಿ.
ಅಣ್ಣ ಎಂತ ಕುಣಿಗಾಡಿ
ಹದ್ದ ಬಡದ ಆದಂಗ ಗುಬ್ಬಿ ಮನೆ ಪುಡಿ ಪುಡಿ ಎಂತಾದ ಬಂದಿನಪ್ಪ ಬೇಡೆ.
ಗುಬ್ಬಿ ಪುಡಿ ಪುಡಿ ಬಂದಪ್ಪ ಬೇಡಿ
ಓ ತಾಯಿ ಸುರನ ಹೊಟ್ಟೆಗ ಬಿದ್ದದ ಬೆಂಕಿ ಕಿಡಿ.
ಏ ಲವ್ವ ಆತೋ ಲಪಡ್ ಆತೋ
ಗೋರಾಡಿ ಗೋರಾಡಿ ಅಳತಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಹಡದ ಮಗನ ಮುಖ ನೋಡಿ.
ಏ
ಇದನ್ನೇ ಯಾಕೆ ಹಿಂಗ ಅಲಕತ್ತದ?
ಇದೇ ಯಾಕೆ ಹಿಂಗ್ ಮಾಡಕತ್ತಾನ್ರಿ ಗಣಪತಿ?
ಇಲ್ಲಿ ಈ ಸುನಗಾ ಗ್ರಾಮದೊಳಗ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಐತಿ.
ಹೌದು.
ಏನೇ ಹಾಡಿದ್ರು ಹೊಸವು ಹಾಡ್ಬೇಕು, ಅವ್ರದ್ದು ನೋಡಿ ನಾವು ಕಲಿಬೇಕಂತಕ್ಕಂಥದ್ದು. ಯಾಕತ್ ಕೇಳಿದ್ರ ಸಂಘ ಈಗ ಬರಾಗ ನಾವೊಂದು ಸುರು ಬರಾಳಾಗ ಒಂದು ಹುಡುಗ ರಾಯಣ್ಣನ ಹಾಡ ಹಾಡ್ದ, ಬಾಳ ಚಂದ ಹಾಡ್ದ.
ಯಾಕ್ರಿಪ್ಪ? ಹೌದಾ?
ಹಾಡನಿಲ್ರಿ?
ಹಾ ಹಾ.
ಅದಕ್ಕ ಇವ್ರು ಹೊಸ ದಾಟಿಗಳು ಹಿಂಗ ಹಾಡ್ಬೇಕು, ಹಿಂಗ ಹಾಡಿದ ಪಿಂಟು ಮಾಸ್ತರ್ ಹಿಂಗ ಹಾಡನ ಇದು ನೋಡಿ ನಾ ಕಲ್ಕೋಬೇಕಂತ ಹೇಳಿ ನನ್ನಲ್ಲಿ ಇರ್ತಕ್ಕಂಥದ್ದು ಅವ್ರು ಕಲೀಲಿ ಅಂತ ಹೇಳಿ ತಿಳ್ಕೊಂಡು ಇದು ಹೊಸ ದಾಟಿ, ಇದು ಬರಾಗಿ ಇವತ್ತು ಗಾಡ್ಯಾಗ ಬರ್ಕೊಂಡು ಬಂದಿರು, ಅದು ಹೊಸದ್ ಹಾಡಗತ್ತಿನ ಪುಣ್ಯಾತ್ಮರೇ.
ಹೌದು ಹೌದು.
ತಾಯಿ ಸೂರಾಮ ದೇವಿಗೆ ಬೀರ್ ದೇವ್ರ ಹ್ಯಾಂಗ ಸೂರಾಮ ದೇವಿ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಬೀರ್ ದೇವ್ರಿಗೆ ಕಳವಿ ನಾರಾಯಣಗೌಡ ಹ್ಯಾಂಗ ಕಾಡ್ಯ ನೋಡಿ ಇದ್ರೊಳಗ ಬರ್ಲಕತ್ತ
ಹೌದು ಹೌದು, ಬರ್ಲಕತ್ತದ
ಹೊಸದು
ನೋಡ್ರಿ. ಯಾಕೆ ಕೂತಾರ ಸರ್ಕಾರ ದವಾಖಾನೆಗೆ ಅಡ್ಮಿಟ್ ಮಾಡ್ದಂಗ ಆಗ್ಯದ.
ಹಾ, ಇಲ್ಲೇನ ಹಾಡ್ದ್ರಲ್ಲ ನಮ್ಮ ಜೋತುಬಾಯಿ ಗೌಡ್ತಿಯವರು, ಬಾಳ ಚಂದ ಹಾಡಿದ್ರ ಅವ್ರು.
ಹಾ ಹಾ, ಹೌದ್.
ಇರ್ಲಿ ಗೌಡ್ತ್ಯಾರ.
ಇದೊಂದ್ ನೆಕ್ಸ್ಟ್ ಹೋಲ್ ಇದೊಂದ್ ಸಾರಿ.
ಹಾ, ಏ ಓಲೆಲ್ಲಕ್ಕೇನದು, ಯಾಕಂದ್ರ ನಾ ಸಿಟ್ಟಿಗೆ ಏರ್ದಂದ್ರ ಇವ್ರ ಇಲ್ಲಿ ನಿಡ್ರಲ್ಲ.
ಹೌದು, ಮೊದಲ್ ನಮ್ ಕಾಕ ನಿಂಡೋನ ಬೀರು ಕಾಕ.
ಹಾ, ಇರ್ಲಿ. ಕಾರ್ಯಕ್ರಮ ಒಳ್ಳೆ ಮನರಂಜನೆ ಕಾರ್ಯಕ್ರಮ, ಅವ್ರೂ ಕೂಡ ಮನರಂಜನೆ ಕೊಟ್ಟಾರ, ನಾನು ಮನರಂಜನೆ ಕೊಟ್ಟೀನಿ.
ಹೌದು.
ಹೆಂಗತ್ ಕೇಳಿದ್ರ ಮತ್ತ ಯಾವ ಜಾಗದಾಗ ಹೆಂಗ ನಡಿಬೇಕು ಹಂಗ ನಡೀತಿರ್ತಾವ.
ಹೆಂಗ್ರಿಪ್ಪ? ಹೌದ್ ಹೌದು
ಇವತ್ತೇನ ಅಂತ ಮೇಳಗಳ ಕೂಡ್ಸಿಲ್ ಪುಣ್ಯಾತ್ಮರೇ. ಒಳ್ಳೆ ಗುರು ಹಿರಿಯರ್ ಇವತ್ತಿನ ದಿವಸ ಈ ಸುನಗಾ ಗ್ರಾಮದಾಗ ಹಿರಿಯರ್ ಹೆಂಗಾರತ್ ಕೇಳಿದ್ರ ಖರೆ ಪುಣ್ಯಾತ್ಮರೇ, ಇವತ್ತು ಕಲಾವಂತರನ್ನ ಕರೆಸಿ ಬೆಳೆಸುವಂತ ಊರ್ ಯಾವ್ದಾರ ಇದ್ದಾರ ಇಲ್ಲಿ ಇದು ಸುನಗಾ ಗ್ರಾಮ ಅಂತ ಸಬದ ಕೈ ಎತ್ತಿ ಹೇಳ್ತಕ್ಕಂಥ ಮಾತು.
ಹೌದ್. ಹೆಂಗ್ರಿಪ್ಪ? ಹೌದಾ? ಹೌದ್ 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 ಹೌದ್. ಇದೇನ್ ಮಾತ?
ಒಳ್ಳೆ ಬಾಳ ಚಂದ ಈ ಕಾರ್ಯಕ್ರಮ ನಡೆಸಿಕೊಟ್ಟಿರಿ ಪುಣ್ಯಾತ್ಮರೇ.
ಹೌದು
ಎಲ್ಲಾ ಕಡೆ ನಾವು ಬಿಟ್ಟು ಬಂದಿದ್ದಕ್ಕಿಂತ ಒಂದು ಹಿತ ಐತಿ ಇಲ್ಲಿ, ಹೌದಲ್ಲ?
ಹೌದ್ ಹೌದ್ ಹೌದಲ್ಲ.
ಇರ್ಲಿ, ಹೊಸ ಚಾಲಿದ್ರು ಕೂಡ ಹೆಂಗ ಚಂದನಗಿರಿ ಪುರವೆಲ್ಲ ಖುಷಿನ ನೋಡಿ ಮುದ್ದಾಡಿ,
ಹೌದ್ ಹೇಳ್ರಿಪ್ಪ. ಇಲ್ಲ ಮುದ್ದಾಡಿ
ಒನ್ನ ಹೊಸ್ತಿಲ ಅಂಗಲ ಪದ್ಮ ಬೀರನಗ ಬಂಗಾರ ಜಡಿ.
ದೇವರಿಗೆ ಹೌದು.
ತೊಟ್ಟಿಲ ಕಾರ್ಯ ನಡೆಸ್ಯಾರ ರೈತರೆಲ್ಲ ಕೂಡಿ, ಬಂಗಾರ ತೊಟ್ಟಿಲ ಕಟ್ಟ್ಯಾರ ಬೆಳ್ಳಿ ಹಗ್ಗ
ಮಾಡಿ.
ಏ ಜೋಜ ಎಂದು ಜೋಗಳ ಪಾಡಿ, ಓ ವೀರನೆಂದು ಹೆಸರ ಇಟ್ಟರು ಹಾಡಿ. ಬೋರ್ಯಾಡಿ ಚೀರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ, ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ತಾಯಿ ಮಗನ ಅಗಲಿಸಿದ ಅಣ್ಣ ಹಂತ ಕುಲಗಾಡಿ ಹತ್ತ ಬಡದಾದಂಗ ಗುಬ್ಬಿ ಮಣಿ ಪುಡಿ ಪುಡಿ ಎಂದದು ಬಂತ ಸಂಕಟ
ತಾಯಿ ಮಗನ ಅಗಲಿಸಿದ. ಹತ್ತ ಬಡ್ದು.
ನನ್ನ ಮೂಡಿ
ನನಗ. ಮೌನಾಗ ಹೊಗ್ಗಗ ಬಿದ್ದಂಗ ಬೆಂಕಿ ಕೀಡಿ.
ಓಹೋ,
ಲವ್ವ ಆತ ಲಪಡ್ ಆತ
ಬೋರಾಡಿ ಬೋರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಮಗನ
ಅಷ್ಟಾಗ ನಾರಾಯಣ ಬಂದ ಸೂರವನ ಮನಿ ಕಾಡೆ.
ರಣ ಬಂದ ಮನಿಕಾಡಿ ತಗ್ಗನ ತಗ್ಗನ ತತ್ತ ತಗ್ಗ ದಿನ ತಗ್ಗ ದಿನ.
ಕೂಸಿನ ನೋಡಿ ಕುಂಡಲ ಹೇಳ್ತಾನ ಕುಂತು ಮನಿಯಾಗ ಚಾಡಿ.
ಹೌದ್ ಕಾಕ, ಬಂಡ್ರ ಹಂಗ ಹಚ್ಚಬೇಡಪ್ಪ, ಬರೇ ಮಾರಿಗೆ ಹಚ್ಚಾಕ ನೀ ಉರಿತದ.
ಹಣಿ ಮೇಲೆ
ಈಗ ಕಾರ್ಯಕ್ರಮದ ನಮ್ಗ ಮಾರಿಗೆ ಹಚ್ಚ, ಬರೇ ಗನ್ನಕ್ಕ ಹಚ್ಚ ಬನ್ನಿ ಗನ್ನಕ್ಕ ಹಂಗ.
ಇರ್ಲಿ ಇರ್ಲಿ, ಅವ್ರದ್ದು ಒಂದು ಹಾಂಬಲ.
ಇದು ಕಣ್ಣ ಬಿತ್ತ ಏನಾಗ್ತದ?
ಎಲ್ಲಾರು ಯಾಕ್ರಿ ಜಾ ಇಲ್ರಿ, ಸಂತಿಗೆ ಬಂದವರು ಒಬ್ರು ಬದನಿಕಾಯಿ ತೋತಾರ, ಒಬ್ರು ಟಮಾಟಿ ತೋತಾರ, ನಡದೆ.
ಒಂದು ಹೀರಿಕಾಯಿ ತೋತಾರ.
ಅಷ್ಟರೊಳಗ ನಾರಾಯಣ ಬಂದ ಸೂರವನ ಮನಿ ಕಾಡೆ.
ಬಂದ
ಖುಷಿನ ನೋಡಿ ಕುಂಡಲಿ ಹೇಳ್ತಾನ ಕುಂತು ಮನಿಯಾಗ ಚಾಡಿ.
ಹೌದ್ ಹೌದಾ?
ಕೆಟ್ಟಗಳಿವಾಗ ಜನಶಾದ ಕೂಸ ಬಾಳ ಕೆಟ್ಟ ಕೋಡಿ, ಆರ್ಯಣಕ ಕಳುವಂಗ ಮಾಡತೈಗ ಮಾಡಿ.
ಆ ಸಂಶಯದಿಂದ ಸುಳ್ಳೆಗೌಡ ಕಾಡಿ ಆ ಆರಣಕ್ಕ ಬೆಟ್ಟನ ಕೇಳ್ರಿ ಅರುಗೇಡಿ. ಲವ್ವಾತೋ ಲಪಡಾತೋ ಮನ್ನಿ ಯಾಕಿ ಮದುವ್ಯಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನತೀತೋ.
ಲಪಟ ಬಾರೋ
ತಾಯಿ ಮಗನ ಅಗಲಿಸಿದ ಅಣ್ಣ
ಅಗಲಿಸಿದ ಅಣ್ಣ ಅಂತ ಕುಣಿಗಾಡಿ ಹತ್ತ ಬಡದು ಆದಂಗ
ಗೊಂಬಿ ಮನಿ ಪುಡಿ ಪುಡಿ ಎಂತಾದ
ಎಂತಾದು ಬಂದಪ್ಪ ಬೇಡಿ ಬೀರಣಗ ತಾಯಿ ಹೊಟ್ಟೆ ಬಿದ್ದಂಗ ಆಗ್ಯದ ಬೆಂಕಿ
ಹೊಟ್ಟೆಗ ಬಿದ್ದ ಬೆಂಕಿ.
ಓಹೋ ಹೋ ಹೋ ಹೋ.
ಕಿಡಿ.
ಬೋರ್ಯಾಡಿ ಬೋರ್ಯಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಏ ಉಳದ ಕತೆ ಮುಂದಿನ ಸಂದಿಗೆ ಹೇಳತ್ತೇವ್ರಿ ಹಾಡಿ.
ಆಡಿ.
ಆ ಅಕ್ಕ ಮಯವನ ಕೈಯಾಗ ಸಿಕ್ಕು ಬೆಳದ ಬಿರಣ ಉಂಡಾಡಿ.
ಉಂಡಾಡಿ. ಹೌದು.
ಏ ಅಫ್ಜಲಪುರದಾಗ ಎಡ್ರ ಮಿಸಿದ್ದಲು ಶಿಸ್ತಾಗಿ ಕಟ್ಟರ ಗುಡಿ, ಭಕ್ತಿದಿಂದ ಪಾದ ಗಿಡಿ ಕರ್ಮಗಳು ಹೋಗ್ತವ ಓಡಿ.
ಗುಡಿ
ಆ ಶಿವನಿಗೆ ಶಿವರಾಯ ಕವಿ ಹಿಂಗ ಮಾಡಿ ಓ ಕುಡಿದ ಸಬ್ದಾಗ ಪಿಂಟು ಹಾಡವೋ ಕುಣದ್ಯಾಡಿ.
ಮಾಡಿ
ನೀ ಅಲ್ಲಿ ನಾ ಇಲ್ಲಿ ಮರಗುದಾತ ಮನದಲ್ಲಿ, ಕೈ ಮುಗಿತೀನಿ ಮದವಿಗೆ ಬಾರೋ ಅನತೀತೋ.
ನಾ ಇಲ್ಲಿ ನಿಮ್ಮ ನೀ ಲಪಡಾತೋ ನೀ ಯಾಕೆ ಮದುವೆ
ಲವ್ ಆತೋ ಲಪಡಾತೋ ಮೊನ್ನೆ ಯಾಕೆ ಮದುವೆ ಆತೋ, ಕೈ ಮುಗಿತೀನಿ ಮದವಿಗೆ ಬಾರೋ ಅನತೀತೋ.
ಮದುವೆಗೆ ಬಾರೋ ಅನ್ನತೀತ.
ತಾಯಿ ಮಗನ ಅಗಲಿಸಿದ ಅಣ್ಣ ಎಂತ ಕುಲಗೇಡಿ ಹತ್ತ ಬಡದ ಆದಂಗ ಗುಬ್ಬಿ ಮನಿ ಹುಡಿ ಪುಡಿ.
ಅಲಲಲಲಲ.
ಪದ ಹಾಡಿದ್ರೆ ಗುಬ್ಬಿ ಮಕ್ಕಳ ಒಳಗೆ ಹೋದಂಗಾಗಿರ್ಬೇಕು.
ಹಾ.
ತಾಯಿ ಮಗನ ದೈವ ಅಂತ ಕೋಡಿ
ಸೋದರ ಹೊಟ್ಯಾಗ ಬಿದ್ದಂಗಾಯ್ತು ಬೆಂಕಿ.
ಹೊಟ್ಟೆಗ ಹೊಟ್ಯಾಗ ಬೈಂದದ ಬೆಂಕಿಗಿಡಿ.
ಏ ಬೋರಾಡಿ ಬೋರಾಡಿ ಅಳತಳ ತಾಯಿ ದುಃಖ ಮಾಡಿ ಹರಕಿ ಹೊತ್ತ ಮಗನ ಮಗನ ಮುಖ ನೋಡಿ.
ಏ ಉಳದ ಕತ್ತು ಮುಂದಿನ ಸಂದಿಗೆ, ಮುಂದಿನ ಸಂದಿಗಿಲ್ಲ ಮತ್ತಿಲ್ಲ ಎಲ್ಲರೇ.
ಹಾ.
ಈ ಸುಣಗಾ ಗ್ರಾಮದಾಗ ನಾ ಹಾಡ್ಕಿ ಮಾಡ್ಬೇಕಾದ್ರ.
ಹೌದು.
ಏ ಬರ್ರಿ.
ಬರ್ರಿ ಕಾಕ, ಈ ಕಡೆ ಬರ್ರಿ. ಕೈ ಹಿಡೀರಿ.
ಇತ್ತಾತ್ ಬರ್ರಿ.
ಹಾ ಹಾ. ವಾ.
ನಮ್ ಕಾಕರ್ ನೋಡು, ಯಾಕಂದ್ರ ನಾವು ಇನ್ನ 26ರಲ್ಲಿ 27 ವಯಸ್ಸಿನ ಇದ್ರು, ಇವ್ರ ಅರ್ಧನ ಆಗಲತ್ ನಾ ಹತ್ತೀನಿ.
ಏ ಕಾಕ ನೋಡ್ರಿ.
ಇವ್ರ ಮುಂಡುಗ್ನೂರವ್ರ.
ಹಂಗ ಅದೈತ್ರಿ.
ಮುಂಡುಗನೂರು ಮಾಳಿಂಗರ ಮುತ್ತಿನ ಆಶೀರ್ವಾದ ಐತಿ ಇವ್ರಿಗೆ.
ಹೌದು, ಜೋಡಿ ಹುಲಿ ಕ್ರಿಯೇಷನ್ ಹಾಕಪ್ಪ ಇವ್ರದ್ದು.
ಇರ್ಲಿ, ಇಂಥ ಹಿರಿಯರು ಇರ್ಬೇಕು. ಯಾಕತ್ ಕೇಳಿದ್ರ, ಇವತ್ತು ಈ ಸುಣಗಾ ಗ್ರಾಮದಾಗ ಹಾಡ್ದಾಗ ಪಕ್ಕದ ಹಳ್ಳಿಯವ್ರು ಹಾಡ್ಕೆ ಕೇಳಕ್ ಬಂದ ನನ್ನ ನಂಬರ್ ಒಯ್ದಾರ.
ಹೌದ್. ಹೌದೌದು.
ಮತ್ತೆಲ್ಲರಿ ಹಾಡ್ತೆ ಅಂತಕ್ಕಂತ ಮಾತು ಹೇಳಿ.
ಹೇಳಿ.
ಹೆಂಗ?
ಹೇಳಿ.
ಉಳದ ಕತೆ ಮುಂದಿನ ಸಂದಿಗೆ ಹೇಳತ್ತೇವ್ರಿ ಹಾಡಿ. ಅವನ ಕೈಯಾಗ ಸಿಕ್ಕು ಬೆಳೆದು ಬಿರನ ಉಂಡಾಡು. ಸುಣಗ ಊರಾಗ ಬೀರಣ್ಣ ದೇವರದು ಶಿಸ್ತಾಗಿ ಕಟ್ಟರ ಗುಡಿ. ಭಕ್ತಿದಿಂದ ಪಾದ ಹಿಡಿದು ಕರ್ಮ ಹೋಗತಾವ ಓಡಿ. ಶಿವನಿಗೆ ಶಿವರಾಯ ಕವಿ ಹಿಂಗ ಮಾಡಿ. ಕುಡಿದ ಸಬ್ದಾಗ ಪಿಂಟು ಹಾಡವ ಕುಣದ್ಯಾಡಿ. ಹೋರ್ಯಾಡಿ ಚೀರ್ಯಾಡಿ ಅಳತಾಳ ತಾಯಿ ದುಃಖ ಮಾಡಿ. ಹರಕಿ ಹೊತ್ತ ಹಡದ ಮಗನ ಮುಖ ನೋಡಿ.
ಚೀರಾಡಿ ಅಳತಾಳ ತಾಯಿ ದುಃಖ ಮಾಡಿ, ಹರಕೆ ಹೊತ್ತ ಹಡದ ಮಗನ ಮುಖ ನೋಡಿ. ಹೋರ್ಯಾಡಿ ಚೀರಾಡಿ ಅಳತಾಳ ತಾಯಿ ದುಃಖ ಮಾಡಿ, ಹರಕೆ ಹೊತ್ತ ಹಡದ ಮಗನ ಮುಖ ನೋಡಿ.
ಹಡದ ನೋಡಿ
ಮುಖ ನೋಡಿ.